ನಮಸ್ಕಾರ ರೀ ಎಲ್ಲರಿಗೂ. ಇವತ್ತು ರೀ ಅತಿ ಸುಲಭವಾಗಿ ಭಾಳ ಮಸ್ತ್ ಆಗಿರುವಂತಹ ನಿಂಬೆಹಣ್ಣಿನ ತಿಳಿಸಾರು ಅಥವಾ ನಿಂಬೆಹಣ್ಣಿನ ರಸಂ ಅನ್ಕೋಬೋದು ನೀವು. ಅದನ್ನು ಹೆಂಗೆ ಮಾಡೋದು ಅಂತೇಳಿ ತೋರಿಸ್ಕೊಡಕತ್ತೀವಿ ರೀ. ಬಾಯಿ ರುಚಿ ಕೆಟ್ಟಾಗ ಅಥವಾ ಗಂಟ್ಲದು ನೋವು ಆದಾಗ ಆರಾಮ್ ಸರಿಯಾಗಿ ಈ ಒಂದು ತಿಳಿಸಾರನ್ನು ಮಾಡ್ಕೊಳ್ಬೋದು ರೀ. ಹಾಗಾದ್ರೆ ಅದಕ್ಕೆ ಮೊದಲು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ತಪ್ಪಲಾರ್ದ ಸಬ್ಸ್ಕ್ರೈಬ್ ಮಾಡಿಬಿಡ್ರಿ. ಮೊದಲಿಗೆ ಏನು ಮಾಡ್ರಿ, ಒಂದು ಪಾತ್ರೆದಾಗ ನಾವಿಲ್ಲಿ ನೀರನ್ನು ತೊಗೋಬೇಕ್ರಿ. ಒಂದು 2.5 ಕಪ್ಪಷ್ಟು ನೀರನ್ನು ತೊಗೊಳಕತ್ತೀವ್ರಿ. 2.5 ಕಪ್ ನೀರಿಗೆ ನಾವಿಲ್ಲಿ ಸ್ವಲ್ಪ ಬೆಲ್ಲದ ಒಂದು ಈಟ ತುಣುಕನ್ನು ಹಾಕಾಕತ್ತೀವಿ. ಅಷ್ಟಾದ್ಮೇಲೆ ಏನು ಮಾಡ್ರಿ ಅಂತಂದ್ರೆ ಅದರೊಳಗೆ ಒಂದು ಈಟ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಬೆಲ್ಲ ಮತ್ತು ಉಪ್ಪು ಎರಡು ಕರಗುತನ ನೀವು ಏನು ಮಾಡಬೇಕು, ಕುದಿಯಾಕ ಬಿಡಬೇಕಾಕತಿ. ಈ ಕಡೆ ಚಲೋ ತಂಗಿ ಕುದಿತಾವು. ಅಲ್ಲಿ ತನ ಒಂದು ಕಾರು ಕಲ್ಲಾಗ ನಾವು ಏನು ಮಾಡ್ನು ಅಂತಂದ್ರೆ ಕಾಳು ಮೆಣಸುಗಳನ್ನ ಹಾಕೊಂಡ್ರಿ. ಕಾಳು ಮೆಣಸನ್ನು ಚಂದಂಗಿ ಅರಿಬೇಕ್ರಿ. ಮೊದಲಿನವ್ರ ಅಂದ್ರೆ ಏನಂತಿದ್ರಿ ಅಂತಂದ್ರೆ ಕಾಳು ಮೆಣಸು ಅರಿವಾಗ ಕುಟ್ಟುವಾಗ ಕೆಳಗೆ ಬಿದ್ದು ಅಂತಂದ್ರೆ ಮನ್ಯಾಗ ಜಗಳ ಹತ್ತೈತೆ, ಹಂಗೆ ಕೆಳಗೆ ಚೆಲ್ಲಬಾರ್ದು ಅಂತಿದ್ರಿ. ಯಾಕ ಅನ್ನೋದನ್ನು ಕಮೆಂಟ್ ಸೆಕ್ಷನ್ನಾಗ ಹೇಳ್ರಿ. ಈಗ ಏನು ಮಾಡಿದೀವಪ್ಪ ಅಂತಂದ್ರೆ ಆ ಕಾಳು ಮೆಣಸು ಏನಿದ್ದವ್ರಲೆ ಅವನ್ನ ಪೂರ್ತಿಯಾಗಿ ಹಿಂಗೆ ನಾವು ಪುಡಿ ಮಾಡಿ ಇಟ್ಕೊಂಡಿದ್ದೆವು, ಗೊತ್ತಾತ್ರಿ. ಇನ್ನು ಮುಂದಕ್ಕೆ ಏನು ಮಾಡ್ರಿ ಅಂತಂದ್ರೆ ಒಂದು ಬೆಳ್ಳುಳ್ಳಿ ಹೆಸರು, ಒಂದು ದಪ್ಪ ಒಂದು ಬೆಳ್ಳುಳ್ಳಿ ಹೆಸರು ತಗೋರಿ, ಅಥವಾ ಸಣ್ಣ ಇದ್ರೆ ಎರಡು ತಗೋರಿ. ಅದ್ರಾಗ ಒಂದು ಇಂಚ್ ಶುಂಠಿಯನ್ನು ಸಣ್ಣಗೆ ಕಟ್ ಮಾಡಿ ನಾವಿಲ್ಲಿ ದಮ್ ದಮ್ಮಂಗೆ ಅಂತ ಹೇಳಿ ನಾ ಜಜ್ಕೋತ ಸ್ಟಾರ್ಟ್ ಮಾಡಿ ಅದನ್ನು ಪೂರ್ತಿ ಸಣ್ಣಾಗಿ ಜಜ್ಜಿ ಬಿಡೋಣ ರೀ. ಇಷ್ಟು ಆದ್ಮೇಲೆ ವಾಪಸ್ ನಾವು ಎಲ್ಲಿಗೆ ಹೋಗೋಣ ಅಂತಂದ್ರೆ ಆ ಬೆಲ್ಲ ನೋಡ್ಬೋದು, ಬೆಲ್ಲ ಮತ್ತು ಉಪ್ಪು ಹಾಕಿ ಕುದಿಯಾಕಿಟ್ಟಿದ್ದೀವ್ರಿ ನೋಡ್ರಿ. ಅದು ಬೆಲ್ಲ ಆಲ್ಮೋಸ್ಟ್ ಕರಗಾಕ ಬಂದತಿ. ಈ ಕಡೆ ಏನಿತ್ತರಲ್ಲ ಈ ಮತ್ತು ಏನು ಹಾಕಿದ್ದೀವಿ, ಶುಂಠಿ ಬೆಳ್ಳುಳ್ಳಿ ಮತ್ತು ಆ ಒಂದು ಕಾಳುಮೆಣಸು ರೀ, ಅದ್ರ ಪೇಸ್ಟನ್ನು ಅಂದ್ರೆ ಅದನ್ನು ಜಜ್ಜಿದನ್ನು ಹೋಗಿ ಆ ಬೆಲ್ಲದ ನೀರಾಗ ಹಾಕೋಣ. ಅದ್ರ ಕುದ್ದು ಕುದ್ದು ಎಲ್ಲ ಅಂಶವನ್ನು ಬಿಟ್ಕೊಳ್ಬೇಕ್ರಿ. ಆಮೇಲೆ ತಿಕಡೆ ಒಂದು ನಾವು 2 ನಿಂಬೆಹಣ್ಣನ್ನು ತೊಗೊಂಡು ಅವನ್ನ ಕಟ್ ಮಾಡಿ ಬೀಜ ತಕ್ಕೊಂಡ ನಾವು ನಿಂಬೆಹಣ್ಣಿನ ರಸ ತಗೊಳ್ಬೇಕಾಕೈತ್ರಿ, ಗೊತ್ತಾತ್ರಿಲ್ಲ. ಇನ್ನು ಮುಂದಕ್ಕೆ ಏನು ಮಾಡೋಣಪ್ಪ ಅಂತಂದ್ರೆ ಈ ಕುದಿಯುವಂತಹ ಬೆಲ್ಲದ ನೀರ ಮತ್ತು ಮಸಾಲೆ ಹಾಕಿದ್ರಲ್ಲ ಅದ್ರಾಗ ಈ ಒಂದು 2 ನಿಂಬೆಹಣ್ಣಿನ ರಸನ ನಾವು ಸೇರಿಸ್ಬಿಟ್ಟು, ಕರೆಂಟ್ ಹೋಗಿಬಿಟ್ರು ರೀ, ಅದಕ್ಕೆ ಬೇರೆ ಕಡೆ ನಿಮಗೆ ತೋರ್ಸಾಕತ್ತೀವಿ ಅಷ್ಟೇ. ಆಮೇಲೆ ಈ ಒಂದು ರೆಸಿಪಿ ಅಥವಾ ಈ ಒಂದು ತಿಳಿ ಸಾರಿಗೆ ನಾವು ಒಂದು ಒಗ್ಗರಣೆಯನ್ನು ಕೊಡ್ಬೇಕ್ರಿ. ಅದಕ್ಕೆ ಒಂದು ಪಾನ್ನಾಗ ನಾವೇನು ಮಾಡೋಣಪ್ಪ ಅಂತಂದ್ರೆ ಎಣ್ಣೆ ಕಾಯಕ್ಕಿಟ್ಟು, ಎಣ್ಣೆ ಕಾದಾದ್ಮೇಲೆ ಅದಕ್ಕೆ ಸ್ವಲ್ಪ ನೀವು ಸಾಸ್ವಿ ಮತ್ತು ಒಣ ಮೆಣಸಿನ್ಕಾಯಿ ಹಂಗೆ ಕರಿಬೇವನ್ನು ಹಾಕಿ ಒಗ್ಗರಣೆ ಕೊಟ್ಬಿಡ್ರಿ. ಈ ಒಂದು ತಿಳಿಸಾರು ಅಥವಾ ರಸಮನ್ನು ನೀವು ಯಾವಾಗ ಬೇಕಾದ್ರೂ ಮಾಡ್ಕೋಬೋದು, ಅಥವಾ ಅಕಸ್ಮಾತ್ ಆ್ಯಸಿಡಿಟಿ ಆಗತ್ತಿದ್ರೆ ಅವಾಗ ಮಾಡ್ಕೋಬೋದು, ಇಲ್ಲ ಹಂಗೆ ಕುಡಿಯಾಕಂತ ಮಾಡ್ಕೋಬೋದು, ಅನ್ನದ ಜೊತೆ ತಿನ್ನಾಕಂತ ಹೇಳಿ ಮಾಡ್ಕೊಬೋದು ರೀ. ಡೈಜೆಷನ್ಗೂ ಒಳ್ಳೆಯದು, ಲೋ ಕ್ಯಾಲ್ರಿ, ಭಾಳ ಸಿಂಪಲ್ಲಾಗಿ ಅತಿ ಸುಲಭವಾಗಿ ನೀವೊಂದು ಈ ಒಂದು ಮಸ್ತಾಗಿರುವಂತಹ ತಿಳಿಸಾರನ್ನು ಮಾಡ್ಕೊಳ್ಬೋದು ರೀ. ಗಂಟ್ಲು ನೋಗೋದು ಭಾಳ ಒಳ್ಳೇದು. ಮಾಡಿ ಹೆಂಗೆ ಬಂದಿತ್ತು ಅನ್ನೋದನ್ನು ಕಮೆಂಟ್ ಸೆಕ್ಷನಾಗಿ ಹೇಳ್ರಿ ಅಂತ ಹೇಳ್ತಾ ನೆನಪಿರಲಿ, ಇದು Saviruchiya sobagu, ಅನ್ನದಾತ ಸುಖೀ ಭವ. ಧನ್ಯವಾದಗಳು, ನಮಸ್ಕಾರ.